ಗಲಾಟೆಯನ್ನ ಮಾಡದೆ ಇಲ್ಲಿ ಪ್ರತಿಜ್ಞೆಯನ್ನ ನೀವು ನಾವು ಬೋಧಿಸಿದಂತೆ ನೀವು ಹೇಳಬೇಕು, ಇಲ್ಲಿ ಪ್ರತಿಜ್ಞೆ ಮಾಡಬೇಕು. ಎಲ್ಲರೂ ತಮ್ಮ ಬಲಗೈಯನ್ನು ಮುಂದೆ ಚಾಚಿ. 2000 ಹೂವಿನ ಹಡಗಲಿ ತಾಲೂಕಿನ ಪದವಿ ಪೂರ್ವ ಕಾಲೇಜುಗಳ ಇಲಾಖಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಆಟವಾಡಿ ಹಡಗಲಿ ತಾಲೂಕಿಗೆ, ವಿಜಯನಗರ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ ತರುವ ರೀತಿಯಲ್ಲಿ ಕ್ರೀಡಾಭಿಮಾನದಿಂದ ಆಟವಾಡುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್. Whole class ವಿಶ್ರಾಂತ್.
ತಾಲೂಕ್ ಶಿವಶಂಕರ ಪದವಿ ಪೂರ್ವ ಕಾಲೇಜ್, ಉತ್ತಂಗಿ. ಈ.